ನಮಸ್ಕಾರ ಸ್ನೇಹಿತರೆ, ಕೆಟ್ಟು ಕೆರ ಹಿಡಿಯೋದು ಅನ್ನೋ ಮಾತು ಇವತ್ತಿನ ರಾಜಕಾರಣಿಗಳಿಗೆ ತುಂಬ ಸರಿಯಾಗಿ ಹೊಂದುತ್ತೆ. ಗ್ರಾಮ ಪಂಚಾಯಿತಿಯಿಂದ ಸಂಸತ್ನವರೆಗೆ ಜನಪ್ರತಿನಿಧಿಗಳಾಗಿರುವ ಹಲವರ ನಡವಳಿಕೆ ನೋಡಿದ್ರೆ ಈ ಮಾತು ಇನ್ನಷ್ಟು ಸತ್ಯ ಅನ್ಸುತ್ತೆ. ಹಣ, ಜಾತಿ, ತೋಳ್ಬಲ, ಕ್ರಿಮಿನಲ್ ಹಿನ್ನೆಲೆ ಇದ್ದವರೇ ಇವತ್ತು ಶಾಸಕರಾಗಿ ಸಂಸದರಾಗಿದ್ದಾರೆ. ಅವರು ಬಳಸುವ ಭಾಷೆ, ವರ್ತನೆ, ಅಸಂಸದೀಯ ಪದಗಳು ಜನರಿಗೆ ಅಸಹ್ಯವನ್ನ ಹುಟ್ಟಿಸ್ತಾ ಇದೆ. ಜನಪ್ರತಿನಿಧಿಗಳ ಮೇಲೆ ಇದ್ದ ಗೌರವ ದಿನೇ ದಿನೇ ಕರಗ್ತಾ ಇದೆ. ಇತ್ತೀಚೆಗೆ ನಡೆದಂತಹ ರಾಜ್ಯ ವಿಶೇಷ ಅಧಿವೇಶನ ಇದಕ್ಕೆ ದೊಡ್ಡ ಉದಾಹರಣೆ. ಮನ್ರೇಗಾ ಕಾಯ್ದೆ ಹೆಸರು ಬದಲಾಯಿಸಿದ ಕೇಂದ್ರ ಸರ್ಕಾರದ ವಿರುದ್ಧ ನಿರ್ಣಯವನ್ನ ಕೈಗೊಳ್ಳೋದಕ್ಕೆ ಅಧಿವೇಶನ ಕರೆಯಲಾಯಿತು. ಆದರೆ ಚರ್ಚೆ ಆಗಬೇಕಾದ ವಿಷಯ ಬದಿಗೆ ಸರಿತು. ರಾಜ್ಯಪಾಲರು ಸರ್ಕಾರದ ಭಾಷಣ ಓದದೆ ಹೊರಟು ಹೋದ್ರು, ರಾಷ್ಟ್ರಗೀತೆಗೆ ನಿಲ್ಲಲಿಲ್ಲ. ಇದನ್ನೇ ಹಿಡಿದು ಒಂದು ವಾರ ಗದ್ದಲ, ಮುಂದಿನ ವಾರ ಸಂವಿಧಾನ ಉಲ್ಲಂಘನೆ ಅನ್ನೋ ಆರೋಪ ಪ್ರತ್ಯಾರೋಪ. ಎರಡು ವಾರಗಳ ಅಧಿವೇಶನದಲ್ಲಿ ಜನರ ಸಮಸ್ಯೆಗಳ ಬಗ್ಗೆ ಒಂದೇ ಒಂದು ಗಂಭೀರ ಚರ್ಚೆ ಆಗಲಿಲ್ಲ. ಮತ್ತೊಂದು ಕಡೆ ಅಬಕಾರಿ ಇಲಾಖೆಯ ಭ್ರಷ್ಟಾಚಾರ, ವಿಪಕ್ಷಗಳ ಧರಣಿ, ಸದನದಲ್ಲಿ ಗಲಾಟೆ, ಕೂಗಾಟ, ಅವಾಚ್ಯ ಪದಗಳು. ವಿಧಾನಮಂಡಲ ಪ್ರಜಾಪ್ರಭುತ್ವದ ದೇವಾಲಯವೋ ರಾಜಕೀಯ ರಂಗಭೂಮಿಯೋ ಅನ್ನೋ ಪ್ರಶ್ನೆಯನ್ನ ಹುಟ್ಟಾಕ್ತು. ಶಾಸಕರು ಪರಸ್ಪರ ಕುಟುಂಬದ ಬಗ್ಗೆ, ಮಹಿಳೆಯರ ಬಗ್ಗೆ ಹೀನಾತಿಹೀನ ಪದವನ್ನ ಬಳಕೆ ಮಾಡಿದ್ರು. ಕ್ಷಮೆ ಕೇಳಿದವರೂ ಇದ್ದಾರೆ. ಆದರೆ ಕ್ಷಮೆ ಕೇಳಿದವರಿಗೂ ಯಾವುದೇ ಗಟ್ಟಿಯಾದ ಶಿಕ್ಷೆ ಇಲ್ಲ. ಇದರಿಂದಲೇ ಈ ಚಾಳಿ ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾ ಇದೆ. ಅಲ್ಪಸಂಖ್ಯಾತ ಶಾಸಕರನ್ನ ಸದನದೊಳಗೆ ಪಾಕಿಸ್ತಾನದ ಬೆಂಬಲಿಗರು ಅಂತ ನಿಂದಿಸೋದು ಸಾಮಾನ್ಯವಾಗಿದೆ. ಇದಕ್ಕೆ ಸಮರ್ಥನೆಯೂ ಸಿಗ್ತಾ ಇದೆ. ಇದು ಪ್ರಜಾಪ್ರಭುತ್ವದ ಮಟ್ಟ ಎಷ್ಟು ಕುಸಿದಿದೆ ಅನ್ನೋದಕ್ಕೆ ಸಾಕ್ಷಿ. ಇದೇ ಪರಿಸ್ಥಿತಿ ದೆಹಲಿಯಲ್ಲೂ ಪ್ರಧಾನಿ ಅವರ ಭಾಷಣಗಳು ಹೆಚ್ಚಾಗಿ ವಿಪಕ್ಷಗಳ ನಿಂದನೆಗೆ ಮೀಸಲಾಗಿರುತ್ತೆ. ನೆಹರು, ಇಂದಿರಾ ಗಾಂಧಿ ಕುಟುಂಬದ ಮೇಲೆ ದ್ವೇಷವನ್ನ ಕಾರ್ತಾ ಬರ್ತಾರೆ. congress ಏನೂ ಮಾಡಿಲ್ಲ ಅನ್ನೋ ಸುಳ್ಳುಗಳು ಪುನರಾವರ್ತನೆ ಆಗ್ತಲೇ ಇವೆ. ನೆಹರು ಕಟ್ಟಿದ ಸಂಸ್ಥೆಗಳ ಮೇಲೆ ನಿಂತು ಆಡಳಿತ ನಡೆಸುವವರು ಅವರ ಕೊಡುಗೆಗಳನ್ನ ಮರೆಮಾಚ್ತಾ ಇದ್ದಾರೆ. ಹಳೆಯ ಯೋಜನೆಗಳಿಗೆ ಹೆಸರು ಬದಲಾಯಿಸೋದನ್ನೇ ಸಾಧನೆ ಅಂತ ಹೇಳಲಾಗ್ತಾ ಇದೆ. ಪ್ರಧಾನಿ ಹುದ್ದೆಯ ಘನತೆ ಮರೆತು ಚುನಾವಣೆ ವೇಳೆ ದ್ವೇಷ ಭಾಷಣ ಮಾಡೋದು ಸಾಮಾನ್ಯವಾಗಿದೆ. ಇದನ್ನೇ ಕೆಳಮಟ್ಟದ ನಾಯಕರು ಕೂಡ ಅನುಸರಿಸ್ತಾ ಇದ್ದಾರೆ. ಒಟ್ನಲ್ಲಿ ರಾಜ್ಯವಾಗಲಿ ದೇಶವಾಗಲಿ ಶಾಸನಸಭೆ, ಸಂಸತ್ತು ಜನರ ಸಮಸ್ಯೆ ಚರ್ಚೆ ಮಾಡುವ ವೇದಿಕೆ ಆಗದೆ ಗದ್ದಲ, ದ್ವೇಷ, ಅಧಿಕಾರದ ಆಟದ ಮೈದಾನವಾಗಿ ಹೋಗಿದೆ. ಇನ್ನು ಎಲ್ಲ ಪಕ್ಷಗಳಲ್ಲೂ ಭ್ರಷ್ಟರಿದ್ದಾರೆ, ಅತ್ಯಾಚಾರಿಗಳಿದ್ದಾರೆ, ರೌಡಿಗಳು ಇದ್ದಾರೆ. ಅವರಿಂದ ಆಳಿಸಿಕೊಳ್ಳುತ್ತಿರುವ ದುರಂತದ ಸ್ಥಿತಿಯಲ್ಲಿ ಇವತ್ತು ನಾವಿದ್ದೀವಿ. ಜನಪ್ರತಿನಿಧಿಗಳಿಗೆ ಸಭ್ಯತೆ, ಘನತೆ, ಜವಾಬ್ದಾರಿ ಕಲಿಸೋರು ಯಾರು? ಈ ವ್ಯವಸ್ಥೆಯನ್ನ ಸ್ವಚ್ಛ ಮಾಡೋರು ಯಾರು?
ಇದೇ ಇವತ್ತಿನ ಅತಿ ದೊಡ್ಡ ಪ್ರಶ್ನೆಯಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಅಪ್ಡೇಟ್ಸ್ಗಾಗಿ ಬೆಲ್ ಬಟನ್ ಐಕನನ್ನು ಒತ್ತಿ. ನಮಸ್ಕಾರ.